ಮುಧೋಳದಲ್ಲಿ ರಾಜ್ಯದ ಏಳನೇ ಅಕ್ಕ ಕೆಫೆ ಆರಂಭ. ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಂದ ಲೋಕಾರ್ಪಣೆ. ಮಹಿಳೆಯರನ್ನು ಸ್ವಾವಲಂಬಿಗಳಾಗಲು ಪಣ ತೊಟ್ಟ ಸರ್ಕಾರ. ಮಹಿಳೆಯು ಇನ್ನೊಬ್ಬರಿಗೆ ಮಾದರಿಯಾಗಬಲ್ಲ ಕಾರ್ಯ. ಸ್ವತಃ ಸಚಿವರಿಂದಲೇ ಮುಧೋಳ ಮಹಿಳೆಯರಿಗೆ ಮೆಚ್ಚುಗೆ. ರಾಜ್ಯದ ಏಳನೇ ಅಕ್ಕ ಕೆಫೆ ಮುಧೋಳದಲ್ಲಿ ಆರಂಭವಾದ ಸಂಭ್ರಮ. ಕರ್ನಾಟಕ ರಾಜ್ಯ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕು ಪಂಚಾಯತ್ ಮುಧೋಳ ಸಂಯುಕ್ತಾಶ್ರಯದಲ್ಲಿ ಮುಧೋಳದಲ್ಲಿ ಅಕ್ಕ ಕೆಫೆ ಆರಂಭವಾಯಿತು. ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಗೆ ಆರತಿ ಎತ್ತಿ ತಿಲಕವಿಟ್ಟು ಮಹಿಳೆಯರು ಮಾಲೆ ಹಾಕಿ ಸ್ವಾಗತಿಸಿದ್ರು. ಸಚಿವರು ಅಕ್ಕ ಕೆಫೆಯನ್ನ ಸಂತಸದಿಂದ ಲೋಕಾರ್ಪಣೆಗೊಳಿಸಿದ್ರು. ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಅಕ್ಕ ಕೆಫೆ ನೆರವಾಗಿದೆ. ಸರ್ಕಾರದಿಂದ ಸಾಲ ಸೌಲಭ್ಯ ಸೇರಿ ಒಟ್ಟು ಹನ್ನೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಕ್ಕ ಕೆಫೆ ಶುಭಾರಂಭಗೊಂಡಿದೆ. ಒಲವಿನ ಊಟ ಎಂಬ ಆಶಯದಡಿ ಮಹಿಳೆಯರೇ ಸೇರಿ ನಿರ್ವಹಣೆ ಮಾಡ್ತಾರೆ.
ಅವ್ರಿಗೆ ಸಹಾಯಧನದಲ್ಲಿ ಮೂರು ಲಕ್ಷ ಹಣ ನಾವು ಕಡಿಮೆ ಬಡ್ಡಿ ದರದಲ್ಲಿ ಅವ್ರಿಗೆ ಸಹಾಯಧನ ಅಂತೇಳಿ ಕೊಡ್ತಾರೆ. ಇದರಿಂದ ಏನಾಗ್ತಿದೆ ಅಂದ್ರೆ, ಹೆಣ್ಮಗಳಿಗೆ ಉದ್ಯೋಗ ಸಿಕ್ಕಂಗಾಯ್ತು, ಸ್ವತಂತ್ರವಾಗಿ ಆಕಿ ಕಾಲ್ ಮೇಲೆ ಕಾಲು ನಿಲ್ಲ ಆಕೆ ನಿಲ್ಲುವಂತಾಯ್ತು. ಅದ್ರ ಜೊತೆ ಜೊತೆಗೆ ಇನ್ನೊಂದು ಹೆಣ್ಮಕ್ಳಿಗೆ ಪ್ರೇರಣೆ ಆಗ್ತದೆ. ನಾವು ಉದ್ಯೋಗ ಮಾಡಿ ನಾವು ಬದುಕಬೇಕು, ನಮ್ಮಷ್ಟಕ್ಕೆ ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕು ಅಂತಕ್ಕಂಥ ಒಂದು ಭಾವನೆ ಬರುತ್ತೆ. ಇದು ರಾಜ್ಯದಲ್ಲಿ ನಾವು ಏಳನೇ ದಿವಸ ಚಾಲು ಮಾಡಿದ್ವಿ.
ಅಕ್ಕ ಕೆಫೆಯಲ್ಲಿ ಕಡಿಮೆ ದರದಲ್ಲಿ ಶುಚಿ ರುಚಿಯಾದ ಊಟ ಉಪಹಾರ ದೊರೆಯುತ್ತವೆ. ಇಲ್ಲಿ ಮಹಿಳೆಯರೇ ಆಹಾರ ತಯಾರಿಸ್ತಾರೆ, ಅವರೇ ನಿರ್ವಹಿಸ್ತಾರೆ. ಸಚಿವರು ಈ ವೇಳೆ ಮೆನು ಕಾರ್ಡ್ ವೀಕ್ಷಣೆ ಮಾಡಿದ್ರು. ಬಳಿಕ ಅಲ್ಲೇ ಕುಳಿತು ಖಾರ ಚುರುಮುರಿ, ಬಜ್ಜಿ ತಿಂದು ಚಹಾ ಸವಿದು ಬಿಲ್ ಪೇ ಮಾಡಿದ್ದು ವಿಶೇಷವಾಗಿತ್ತು.
ಆರೋಗ್ಯಕರ ಆಹಾರಕ್ಕಾಗಿ ಈ ಅಕ್ಕ ಕೆಫೆಗೆ ಭೇಟಿ ನೀಡಬಹುದು. ಕಡಿಮೆ ದರದಲ್ಲಿ ಆಹಾರ ಖಾದ್ಯಗಳು ಲಭ್ಯವಿದೆ. ಗಡದನ್ನವರ್ ಸರ್ಕಲ್ ಬಳಿ ತಾಲೂಕು ಪಂಚಾಯತ್ ಮಳಿಗೆಯಲ್ಲಿ ಈ ಕೆಫೆ ಕಾರ್ಯನಿರ್ವಹಿಸುತ್ತೆ. ಈ ವೇಳೆ ಸಂಜೀವಿನಿ ಸ್ವಸಹಾಯ ಮಹಿಳೆಯರೆಲ್ಲ ಸೇರಿ ಸಚಿವರಿಗೆ ಸನ್ಮಾನಿಸಿದ್ರು. ಅಕ್ಕ ಕೆಫೆಯ ಕಪ್ನು ಸ್ಮರಣಿಕೆಯಾಗಿ ನೀಡಿದ್ರು. ತರಬೇತಿ ಪಡೆದ ಮಹಿಳೆಯರೊಂದಿಗೆ ಸಂವಾದ ನಡೆಸಿದ್ರು. ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ ಕೂಡ ಸಚಿವರ ಜತೆಗಿದ್ರು. ಅಕ್ಕ ಕೆಫೆಯ ಬಗ್ಗೆ ಉತ್ತಮ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರು. ಮುಧೋಳ ತಾಲೂಕಿನ ಸಂಜೀವಿನಿ ಮಹಿಳೆಯರೆಲ್ಲ ಅಕ್ಕ ಕೆಫೆ ಉದ್ಘಾಟನಾ ಸಂಭ್ರಮವನ್ನ ಕಣ್ತುಂಬಿಕೊಂಡ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.